ಯಾರ್ರೀ ಅಲ್ಲಿ?
ಯಾರು?
ಪೊಲೀಸ್.
ಓ, ಇನ್ಸ್ಪೆಕ್ಟರ್. ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ನೋ ಸ್ಮೋಕಿಂಗ್ ಅಂತ ಬರೆದಿತ್ತು, ಅದಕ್ಕೆ.
ಇಲ್ಲೇನು ಮಾಡ್ತಿದ್ದೀರಾ?
ಈಗಷ್ಟೇ ಟ್ರೈನಿಂದ ಬಂದೆ. ನನ್ನ ಫ್ರೆಂಡ್ಗೋಸ್ಕರ ಕಾಯ್ತಾ ಇದ್ದೀನಿ. ಇವತ್ತಿಗೆ ಇಪ್ಪತ್ತು ವರ್ಷ ಮುಂಚೆ ನಾನು ನನ್ನ ಫ್ರೆಂಡ್ ಅದೇ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ವಿ. ಅವನು ನನ್ನ ಟ್ರೈನ್ ಹತ್ಸೋದಕ್ಕೆ ಅಂತ ಬಂದಿದ್ದ. ನಾನು ಕೆಲಸ ಹುಡ್ಕೊಂಡು ಬಾಂಬೆಗೆ ಹೋಗೋನಿದ್ದೆ. ನನಗೆ ಜೀವನದಲ್ಲಿ ತುಂಬ ಹಣ ಮಾಡಬೇಕು ಅಂತ ಆಸೆ. ಅವನಿಗೆ ಆ ಥರದ ಆಸೆ ಏನಿರಲಿಲ್ಲ. ಅದಕ್ಕೆ ಇಪ್ಪತ್ತು ವರ್ಷ ಆದಮೇಲೆ ಮತ್ತೆ ಅದೇ ಬಸ್ ಸ್ಟ್ಯಾಂಡಲ್ಲಿ ಭೇಟಿ ಆಗೋಣ ಅಂತ ಡಿಸೈಡ್ ಮಾಡಿದ್ವಿ.
ಇಷ್ಟು ವರ್ಷ ಟಚ್ಚಲ್ಲಿ ಇರಲೇ ಇಲ್ವಾ?
ಒಂದೆರಡು ವರ್ಷ ಕಾಂಟ್ಯಾಕ್ಟಲ್ಲಿ ಇದ್ವಿ, ಆಮೇಲೆಲ್ಲ ನಿಂತೋಯ್ತು. ಬಾಂಬೆ ತುಂಬ ದೊಡ್ಡೂರು ಸರ್. ಅಲ್ಲಿ ಜನಗಳ ಮಧ್ಯೆ ನಾನೇ ಕಳೆದೋದೆ. ಒಂದು ಕೆಲಸ ಮಾಡ್ತಾ ಇನ್ನೊಂದು, ಅದನ್ನು ಬಿಟ್ಟು ಮತ್ತೊಂದು, ಹೀಗೆ ತುಂಬ ಫಾಸ್ಟಾಗಿ ಮುಂದೆ ಹೋದೆ.
ಇವತ್ತು ಅವನು ನೋಡಿಕೊಂಡು ಮತ್ತೆ ಬಂದಿದ್ದೀನಿ. ಅವನು ಬಂದುಬಿಟ್ರೆ ನಾನು ಅಷ್ಟು ದೂರದಿಂದ ಬಂದಿದ್ದಕ್ಕೂ ಸಾರ್ಥಕ.
ಸೊ ನೀವು ಅಂದ್ಕೊಂಡಷ್ಟು ದುಡ್ಡು ಸಂಪಾದನೆ ಮಾಡಿದ್ದೀರಾ?
ಓ ಖಂಡಿತ. ಅವನು ಇದರಲ್ಲಿ ಅರ್ಧದಷ್ಟಾದರೂ ಸಕ್ಸಸ್ಫುಲ್ ಆಗಿದ್ದರೆ ಅದೇ ದೊಡ್ಡದು.
ನಿಮ್ಮ ಫ್ರೆಂಡ್ ಬರಲಿಲ್ಲ ಅಂದರೆ?
ಇನ್ನೊಂದು ಅರ್ಧ ಗಂಟೆ ಕಾಯ್ತೀನಿ, ಬದುಕಿದ್ರೆ ಖಂಡಿತ ಬಂದೇ ಬರ್ತಾನೆ.
All right.
Ravi, ನೀನು ಬಂದೇ ಬರ್ತೀಯ ಅಂತ ನನಗೆ ಗೊತ್ತಿತ್ತು. ನೀನು ನನ್ನಷ್ಟೇ ಹೈಟಿದ್ದೆ ಅಲ್ವಾ?
ಹಾಗೇನಿಲ್ಲ,
ಹೇಗಿದೆಯಾ?
ನಾನು ಚೆನ್ನಾಗಿದ್ದೀನಿ. ಒಂದು ಸಣ್ಣ ಕೆಲಸ ಮಾಡ್ಕೊಂಡಿದ್ದೀನಿ.
ಓ ವೆರಿ ಗುಡ್.
ಬಾ ಅಲ್ಲಿ ಕೂತ್ಕೊಂಡು ಮಾತಾಡೋಣ.
ನೀನು ನೀನು ರವಿ ಅಲ್ಲ. ಇಪ್ಪತ್ತು ವರ್ಷ ಎಷ್ಟೇ ದೊಡ್ಡದಿರ್ಬೋದು, ಆದರೆ ಮನುಷ್ಯನ ಮುಖ ಬದಲಾಗಲ್ಲ. ಯಾರು ನೀನು?
ಮನುಷ್ಯನ ಮುಖ ಬದಲಾಗದೇ ಇರಬಹುದು, ಆದರೆ ಮನುಷ್ಯ ಬದಲಾಗೋಕೆ ಸಾಧ್ಯ ಇದೆ. ನೀನು ಅರೆಸ್ಟ್ ಆಗಿ ಆಗಲೇ ಹತ್ತು ನಿಮಿಷ ಆಯಿತು. ನೀನು ಇಲ್ಲಿಗೆ ಬರ್ತೀಯಾ ಅಂತ ನಮಗೆ ಬಾಂಬೆ ಪೊಲೀಸ್ನವರು ಮಾಹಿತಿ ಕೊಟ್ಟಿದ್ರು. ನೋ, ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡಬೇಡ. ನಮ್ಮವರಾಗಲೇ ನಿನ್ನನ್ನು ಕವರ್ ಮಾಡಿದ್ದಾರೆ. ನೀನು ಸುಮ್ಮನೆ ನಮ್ಮ ಜೊತೆ ಬಂದರೆ ಭಾಳ ಒಳ್ಳೆಯದು. ತಗೋ, ಓದು.
ರಾಜೇಶ್, ಇಪ್ಪತ್ತು ವರ್ಷಕ್ಕೆ ಮುಂಚೆ ನಾವು ಅಂದ್ಕೊಂಡ ಹಾಗೆ ನಾನು ಸರಿಯಾದ ಜಾಗಕ್ಕೆ ಸರಿಯಾದ ಟೈಮಿಗೆ ಬಂದೆ. ಕತ್ಲಲ್ಲಿ ಇಬ್ಬರಿಗೂ ಗುರುತೇ ಸಿಗಲಿಲ್ಲ. ನೀನು ಲೈಟರ್ ಹಚ್ಚಿದಾಗ ನನಗೆ ನನ್ನ ಫ್ರೆಂಡ್ ಬದಲು ಒಬ್ಬ ವಾಂಟೆಡ್ ಕ್ರಿಮಿನಲ್ ಮುಖ ಕಾಣಿಸ್ತು. ಆದರೂ ನನಗೆ ಅರೆಸ್ಟ್ ಮಾಡೋದಕ್ಕೆ ಮನಸ್ಸೇ ಬರಲಿಲ್ಲ. ಅದಕ್ಕೆ ನನ್ನ ಕೊಲೀಗ್ ಕಳಿಸಿದ್ದೀನಿ. ರಾಜೇಶ್, ಈ ಭೇಟಿ ಹೀಗಾಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ.